ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಭಾಗ್ಯ ಎಲ್ಲರ ಮುಂದೆ ಕೂಡ ತಾಂಡವ್ಗೆ ಅವಮಾನ ಮಾಡಿದ್ದಕ್ಕೆ ಇಲ್ಲಿ ಕುಸುಮ ಅವರು ರೇಗ್ತಾರೆ. ಜೊತೆಗೆ ಭಾಗ್ಯ ಜೀವನದಲ್ಲಿ ಒಂದು ಖುಷಿಯ ಕ್ಷಣ. ಈ ಕಡೆ ತಾಂಡವ್ ಎರ್ರಾ ಬಿರ್ರಿ ಕೂಗಾಡ್ತಿದ್ದಾರೆ. ಹಾಗಿದ್ರೆ ಕುಸುಮ ಆಂಟಿ ಮಾಡಿದ್ ಏನು, ಏನಾಗ್ತದೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಭಾಗ್ಯ ತನ್ನ ಗಂಡನಿಗೆ ಬುದ್ಧಿ ಕಲಿಸ್ಬೇಕು, ಬುದ್ಧಿ ಕಲಿಸ್ಬೇಕು ಅಂದರೆ ಹೇಗಾದರೂ ಮಾಡಿ ಈ ಕಡೆ ತರಕಾರಿ ತೆಗೆಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಇಲ್ಲಿ ತಾಂಡವ್ ಕೈಲೇ ತರಕಾರಿ ತೆಗೆಸ್ತಾರೆ, ತರಕಾರಿ ಇಡಿಸ್ತಾರೆ. ಈ ಕಡೆ ತಾಂಡವ್ ತರಕಾರಿನ ತರ್ತಾನೆ. ಈ ಕಡೆ ಮನೆಗೆ ಅಂತ ಹೊರಡ್ತಿದ್ರೆ ಅಷ್ಟರಲ್ಲಿ ತಾಂಡವ್ ಬಾಸ್ ನೋಡೇ ಬಿಡ್ತಾರೆ. ತಕ್ಷಣ ನೋಡಿದ್ದೆ ತಡ ಈ ಕಡೆ ತಾಂಡವ್ ಔಸ್ಕೊಳ್ಳೋಕೆ ಟ್ರೈ ಮಾಡ್ತಾರೆ, ಬಟ್ ಔಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ, ಸಿಕ್ಕಿ ಬೀಳ್ತಾರೆ. ಅದನ್ನು ಕೂಡ ಒಂದು ಅವಮಾನ ಅಂತ ಅಂದ್ಕೊಂಡು ಯೋಚನೆ ಮಾಡ್ತಿದ್ದಾರೆ ಇಲ್ಲಿ ತಾಂಡವ್ ಅವರು. ಈ ಕಡೆ ತಾಂಡವ್ ಬಾಸ್ ಅಂತೂ ತಾಂಡವ್ ಹತ್ರ ಬಂದಿದ್ದೆ, ಏನು ನೀವಿಲ್ಲಿ ತರಕಾರಿ ತೆಗೋಗಿ ಬಂದಿದ್ರಾ ಅಂತ ಕೇಳ್ತಿದ್ದಾರೆ. ಜೊತೆಗೆ ಹೌದು ತರಕಾರಿ ಬೇಕಿತ್ತು ಅಂತ ಹೇಳಿ ಫುಲ್ ಪೋಸ್ ಕೊಡ್ತಿದ್ದಾರೆ ತಾಂಡವ್. ನಂತರ ಇಲ್ಲಿ ಭಾಗ್ಯ ಮತ್ತು ಪೂಜಾ ಕೂಡ ಬರ್ತಾರೆ. ಇಲ್ಲಿ ಪೂಜಾಗೆ ಭಾಗ್ಯಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾರೆ. ಇಂಥ ಟ್ಯಾಲೆಂಟೆಡ್ ವೈಫ್ ಪಡ್ಕೊಂಡಿದ್ರೆ ನಿಮಗೆ ತುಂಬಾ ಅಪ್ರಿಷಿಯೇಟ್ ಆಗತ್ತಲ್ವಾ, ನೀವು ರಿಯಲಿ ಲಕ್ಕಿ ಅಂತ ಹೇಳ್ತಿದ್ದಾರೆ ತಾಂಡವ್ಗೆ. ತಾಂಡವ್ಗೆ ಉರ್ದು ಹೋಗ್ತದೆ. ಜೊತೆಗೆ ಹೌದು, ಇಂಥ ಹಸ್ಬೆಂಡ್ನ ನೋಡೋಕೆ ಇವತ್ತಿನ ಕಾಲದಲ್ಲಿ ತುಂಬಾ ಖುಷಿ ಆಗುತ್ತೆ. ಹೆಂಡತಿ ಮಕ್ಳಿಗೋಸ್ಕರ ಯಾವ ರೀತಿ ಫ್ಯಾಮಿಲಿ ಟೈಮ್ ಕೊಡ್ತೀರಾ, ಆ ಕಡೆ ಕೂಡ ಆಫೀಸಲ್ಲಿ ಒಳ್ಳೆ ಹೆಸರು ತೊಗೊಂಡಿದ್ದೀರಾ, ಇಲ್ಲೂ ಕೂಡ ಒಳ್ಳೆ ಫ್ಯಾಮಿಲಿ ಮ್ಯಾನ್, ತುಂಬ ಖುಷಿ ಆಗುತ್ತೆ ಅದನ್ನೆಲ್ಲ ನೋಡಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಟೊಮೆಟೊ ಎಷ್ಟು ಜಾಸ್ತಿ ಹೇಳ್ತದ ಅಂತ ಕೇಳ್ತಿದ್ದಾರೆ. ಬಬ್ಬ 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 ಅಂತ ಹೇಳ್ತಿದ್ದಾರೆ ತಾಂಡವ್. ಈ ಕಡೆ ಅದಕ್ಕೆ ಭಾಗ್ಯ ಅರವತ್ತು ರೂಪಾಯಿ, ಇವ್ರಿಗೆ ಬಾರ್ಗೇನೆಲ್ಲ ಮಾಡೋಕ್ಕೆ ಬರೋದಿಲ್ಲ, ಹಾಗಾಗಿ ನಾನೇ ಬಾರ್ಗೇನ್ ಮಾಡ್ತೆ ಅಂತ ಹೇಳ್ತಿದ್ದಾರೆ ಭಾಗ್ಯ. ಆದರೂ ಕೂಡ ಇಲ್ಲಿ ತಾಂಡವ್ನ ತುಂಬಾ ಹೊಗಳುತ್ತಾರೆ ಬಾಸ್. ಜೊತೆಗೆ ಕಂಗ್ರ್ಯಾಚುಲೇಷನ್ ಕೂಡ ಹೇಳಿ ತನಗೆ ಕೆಲಸಕ್ಕಿದೆ ಅಂತ ಹೇಳಿ ಹೊರಟ್ಬಿಡ್ತಾರೆ. ನಂತರ ಈ ಕಡೆ ಭಾಗ್ಯ ನಡೀರಿ ಅಂತ ಹೇಳಿ ಮನೆಗೆ ಹೋಗ್ತಿದ್ರೆ ಈ ಕಡೆ ಪೂಜಾ ಅಂತೂ ಬಬ್ಬ ತಬ್ಬ ಅಂತ ಹೇಳಿ ತಾಂಡವ್ ಯಾವ ರೀತಿ ಬಾಸ್ ಮುಂದೆ ನಾಟಕ ಮಾಡಿದ್ರು ಅದು ಎಲ್ಲವನ್ನ ಕೂಡ ರೇಗಿಸ್ತಾಳೆ. ಬಟ್ ಇಲ್ಲಿ ತಾಂಡವ್ ಮಾತ್ರ ಉರ್ಕೊಂಡಿದ್ದೆ ಮನೆಗೆ ಬರ್ತಾರೆ. ಮನೆಗೆ ಬರೋಷ್ಟರಲ್ಲಿ ಕತ್ತಲಾಗಿರುತ್ತೆ. ಈ ಕಡೆ ತಾಂಡವ್ ಫಸ್ಟು ಬ್ಯಾಗಲ್ಲಿ ಈ ಕಡೆ ಕೈಯಲ್ಲಿ ಆ ಕಡೆ ಕೈಯಲ್ಲಿ ಇಟ್ಕೊಂಡು ತರಕಾರಿ ಬ್ಯಾಗನ್ನು ಇಟ್ಕೊಂಡು ಬಂದಿದ್ದೆ. ಕುಸುಮ ನೋಡಿದ್ದೆ ಶಾಕ್ ಆಗಿಬಿಡುತ್ತೆ, ಏನಪ್ಪ ಇದು ನನ್ನ ಮಗ ಈ ರೀತಿ ಬ್ಯಾಗಲ್ಲಿ ತರಕಾರಿ ತರ್ತಿದ್ದಾನ ಅಂತ. ತಕ್ಷಣ ಗುಂಡಣ್ಣ ಬಾಯ್ಲಿ ಬಾಯ್ಲಿ ಅಂತ ತೆಗೆದು ಕರ್ತದ, ಈ ಕಡೆ ಹೊರಗಡೆ ಹೋಗು, ಹೊರಗಡೆ ಏನಾದರೂ ಬಿಳಿಕಾಗೆ ಉಲ್ಟಾ ತಿರುಗ್ತಿದ್ಯಾ ಅಂತ ನೋಡ್ಕೊಂಡು ಬಾ ಅಂತಿದ್ದಾರೆ. ಅಷ್ಟರಲ್ಲಿ ಭಾಗ್ಯ ಮತ್ತು ಪೂಜೆ ಇಬ್ಬರು ಕೂಡ ಬರ್ತಾರೆ. ಯಾಕಂತೆ ಏನು ಅಂತ ಕೇಳ್ತಿದ್ರೆ, ಯಾಕೆ ಅಂದರೆ ಇವತ್ತು ನನ್ನ ಮಗ ತರಕಾರಿ ತಂದಿದ್ದಾನೆ ಅಂತ ಹೇಳಿದ್ರೆ ಆಶ್ಚರ್ಯ ಆಗುತ್ತಲ್ವ, ಅದಕ್ಕೆ ಆ ರೀತಿ ತಿರುಗ್ಬೋದೇನೋ ಅಂತ ಅಂದ್ಕೊಂಡು ಕೇಳಿದೆ ಅಷ್ಟೆ ಅಂತ ಕುಸುಮವ್ರು ಹೇಳ್ತಿದ್ದಾರೆ. ಜೊತೆಗೆ ನನ್ನ ಮಗನ ಈ ರೀತಿ ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ, ಹೆಂಡತಿ ಜೊತೆ ತರಕಾರಿ ತಗೊಂಡು ಬರುವುದನ್ನು ತುಂಬ ಖುಷಿ ಆಗ್ತದೆ ಅಂತ ಹೇಳ್ತಿದ್ರೆ.
ಈ ಕಡೆ ತಾಂಡವಂತೂ ಉರ್ತೋಗ್ತಿದ್ದಾರೆ. ಜೊತೆಗೆ ಇಲ್ಲೇನಾದರೂ ಪೂಜಾ ಆ ಶ್ರೇಷ್ಠ ವಿಷಯ ಹೇಳಿ ಕೇಳ್ಬಿಡ್ತಾಳ, ಏನಪ್ಪ ಮಾಡೋದು ಅಮ್ಮಂಗೆ ವಿಷಯ ಗೊತ್ತಾದರೆ ಅಂತ ಹೇಳಿ ಇಲ್ಲಿ ತಾಂಡವ ಹಾಗೆ ಇಲ್ಲಿ ಸಿಟ್ಟನ್ನು ಜಾಸ್ತಿ ಮಾಡ್ಕೊತಿದ್ದಾರೆ. ಜೊತೆಗೆ ಬ್ಯಾಗನ್ನು ಹಾಗೆ ರಪ್ಪ ಅಂತ ಬಿಸಾಡ್ಬಿಡ್ತಾರೆ. ಈ ಕಡೆ ಇಷ್ಟೊತ್ತು ಖುಷಿ ಪಟ್ಟಿದ್ದ ಕುಸುಮ ಅವ್ರಿಗೆ ಶಾಕ್ ಆಗಿಬಿಡುತ್ತೆ. ಏನೋ ಇದು, ಯಾಕೆ ಏನಾಯಿತು, ಇಷ್ಟೊತ್ತು ನೋಡಿ ಖುಷಿ ಆಗ್ತಿತ್ತು ಅಂತಾರೆ. ಅಷ್ಟರಲ್ಲಿ ಧರ್ಮ ಅಂಕಲ್ ಕೂಡ ಬಂದಿರ್ತಾರೆ. ತಾಂಡವ್ ಬ್ಯಾಗನ್ನು ಬಿಸಾಕೋಕ್ಕೂ ಮುನ್ನ, ಇದು ನನ್ನ ಮನೆನಾನ, ನಮ್ಮನೆಗೆ ಅಪ್ಪಿತಪ್ಪಿ ಬೇರೆ ಯಾರಾದರೂ ಬಂದ್ಗೇನ್ಬಿಟ್ರ ಅಂತ ಹೇಳಿ ಅವರು ಕೂಡ ಆಶ್ಚರ್ಯ ವ್ಯಕ್ತಪಡಿಸಿರ್ತಾರೆ. ಇದೆಲ್ಲ ಮಾತುಗಳು ತಾಂಡವ್ ತಲೆನ ಗಿರ್ರಂತ ಅನಿಸ್ಬಿಡುತ್ತೆ. ತಕ್ಷಣ ಕೋಪಕ್ಕೆ ಆ ಒಂದು ಬ್ಯಾಗನ್ನು ಬಿಸಾಡಿದ್ದೆ. ಏನು ಅನ್ಕೊಂಡಿದ್ರ ನೀವು, ಹಾಗೆ ಹೀಗೆ ಅಂತ ಜೋರು ಮಾಡ್ತಿದ್ದಾರೆ. ಈ ಕಡೆ ಭಾಗ್ಯ ಮುಂದೆ ಬಂದಿದೆ, ಏನು ಅನ್ಕೊಂಡಿದ್ಯಾ ನೀನು, ನನ್ನ ಮುಂದೆ ಬಾಲ ಬಿಚ್ಚಿ ಮಾತಾಡ್ತಿರ್ಲಿಲ್ಲ, ಇಷ್ಟು ಮಟ್ಟಕ್ಕೆ ಮಾತಾಡ್ತೀಯಲ್ಲ, ಹೇಗಿರಬೇಕು ನಿನಗೆ, ಎರ್ರಾ ಬಿರಿ ನನ್ನ ಮರ್ಯಾದೆನೇ ತೆಗಿತೀಯ, ಹಾಗೆ ಹೀಗೆ ಅಂತ ಜೋರು ಮಾಡ್ತಿದ್ದಾರೆ. ಇಲ್ಲಿ ತಾಂಡವ್ ನನ್ನ ಕೈಲೇ ಬ್ಯಾಗ್ ಇಡಿಸಿ ಕರ್ಕೊಂಡು ಬರ್ತೀಯ, ನನ್ನ ಕೈಲೇ ತರಕಾರಿ ತರಿಸ್ತೀಯ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮವರು ಏನಾಗಿದೆ ಹಾಗಿದ್ರೆ ತಾಂಡವ್ ಖುಷಿಯಿಂದ ತಂದಿದ್ದಲ್ವಾ ಅಂತ ನೋಡ್ತಿದ್ರೆ ಏನು ಮಾಡಬೇಕಿತ್ತು, ಇಷ್ಟೆಲ್ಲ ಹೇಳ್ತಿದ್ರಲ್ವ, ನಾನು ಯಾಕೆ ಇದನ್ನೆಲ್ಲ ಮಾಡಿಸ್ದೆ ಅಂತ ನೀವೇನಾದರೂ ಹೇಳಿದ್ರ ಅಂತ ಕೇಳ್ತಿದ್ದಾರೆ. ಈ ಕಡೆ ಪೂಜಾ ಬಂದಿದೆ, ನಮ್ಮ ಭಾವ ಎರಡೆರಡು ಕೆಲಸ ಮಾಡಿದ್ದಾರೆ ಅಂತ ಹೇಳ್ತಿದ್ದಾಗೆ ಕುಸುಮವ್ರಿಗೆ ಎರಡು ಕೆಲಸನ ಅಂದಕ, ಹೌದು ಎರಡು ಕೆಲಸ ಮಾಡಿದ್ದಾರೆ ಅಂತ ಹೇಳಿದಾಗ ಈ ಕಡೆ ತಾಂಡವ್ಗೆ ಭಯ ಶುರುವಾಗುತ್ತೆ. ಎಲ್ಲಿ ಶ್ರೇಷ್ಠ ವಿಷಯ ಹೇಳ್ತಾರೆ ಅಂತ, ನಾನೇನಂತದ್ದು ಮಾಡ್ತೇನೆ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ ತಾಂಡವ್. ಈ ಕಡೆ ಭಾಗ್ಯ ಬಂದಿದೆ, ಶ್ರೇಷ್ಠ ಅವರ ಮದುವೆ ಧಾರೆ ಸೀರೆ ತೆಗಿಯೋಕೆ ಹೋಗಿದ್ರಿ ನೀವು, ನಾನು ಅಷ್ಟೆಲ್ಲ ನಿನ್ನೆ ಅವಳು ಸಾವಾಸ ಮಾಡಬಾರ್ದು ಅಂತ ಹೇಳಿದ್ರು ಕೂಡ ಅಂತ ಹೇಳ್ತಿದ್ದಾಗೆ ಈ ಕಡೆ ತಾಂಡವ್ ಅಮ್ಮನ ಮುಖ ನೋಡ್ತಿದ್ದಾರೆ. ಅಮ್ಮ ಅಂತೂ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನೋ ಭಾಗ್ಯ ಹೇಳ್ತಿರೋದು ನಿಜಾನ, ಶ್ರೇಷ್ಠ ಧಾರೆ ಸೀರೆ ತೆಗಿಯೋಕೆ ನೀನು ಹೋಗಿದ್ಯಾ, ಏನು ನಿನ್ನ ಮಾವನ ಮಗಳ ಅವಳು, ನೀನು ಒಂದು ಉಪ್ಪಿನ ತರೋಕೆ ಹೋಗಿಲ್ಲ ನನ್ನ ಮನೆಗೆ, ಅಂಥದ್ರಲ್ಲಿ ತಾಂಡವ್ ಶ್ರೇಷ್ಠ ಸೀರೆ ತರೋಕೆ ಹೋಗೋದು ಏನು ಏನು ಅಂದ್ಕೊಂಡಿದ್ಯಾ, ಅವಳ ಜೊತೆ ಯಾಕೆ ಅವ್ರ ಮನೆಯವ್ರಿಲ್ವಾ, ಅವಳು ಮದುವೆ ಆಗೋ ಹುಡುಗ ಇಲ್ವಾ, ಅವ್ರು ಯಾರು ಹೋಗ್ತಾರೆ, ನೀನು ಯಾಕೆ ಹೋಗಬೇಕಿತ್ತು, ಅಷ್ಟೆಲ್ಲ ಹೇಳಿದ್ರು ಕೂಡ ಅಂದಾಗ ಹೌದೌದು ನನಗೆ ಸ್ವತಂತ್ರನೇ ಇಲ್ಲ, ನನಗೆ ಏನು ಮಾಡಬೇಕು ಅದನ್ನು ನಿಮ್ಮ ಪರ್ಮಿಷನ್ ತೊಗೊಂಡು ಮಾಡಬೇಕಲ್ವ, ಇನ್ನು ಮುಂದೆ ನಾಳೆಯಿಂದ ಎಲ್ಲೇ ಹೋದರೂ ಯಾರನ್ನೇ ಭೇಟಿ ಮಾಡಿದ್ರು ಇನ್ನು ಅಪಾಯಿಂಟ್ಮೆಂಟ್ ತೊಗೋತೀನಿ ಹೆಂಡತಿ ಮತ್ತು ಅಮ್ಮಂದು, ಆಯಿತಾ ಸರಿ ಅಲ್ವಾ ಅಂತ ಹೇಳಿ ಕೂಗಾಡಿ ಕಿರ್ಚಾಡಿ ಹೊರಟೇ ಬಿಡ್ತಾರೆ. ನಂತರ ಅದಕ್ಕೂ ಮೊನ್ನೆ ಅಮ್ಮ ನಿನ್ಗೊಂದು ಮಾತು ಹೇಳ್ತೀನಿ ಕೇಳಿಸ್ಕೊ, ನನಗೆ ಬುದ್ಧಿ ಹೇಳೋಕೆ ಬರ್ತಿದ್ಯಲ್ಲ, ನಡು ಬೀದಿಲಿ ನಿನ್ನ ಮಗನ ಮರ್ಯಾದೆ ತೆಗೆದ್ಲಲ್ಲ ಗಂಡಂದು, ನಿನ್ನ ಸೊಸೆ ಮಾಡಿದ್ದು ಸರಿನಾ ಅಂತ ಕೂಡ ಹೇಳಿ ಹೋಗಿರ್ತಾರೆ. ಹಾಗಾಗಿ ಇಲ್ಲಿ ಕುಸುಮಾರು ಏನು ಭಾಗ್ಯ, ಅವ್ನು ಹೇಳಿದ್ದು ನಿಜನಾ, ನಡು ಬೀದಿಲಿ ನೀನು ಅವನ ಮರ್ಯಾದೆ ತೆಗಿದ್ಯಾ ಅಂತ ಕೇಳಿದಾಗ ಇಲ್ಲಿ ಕೈ ಮುದ್ದು ದಯವಿಟ್ಟು ಕ್ಷಮಿಸ್ಬಿಡಿ ಅತ್ತೆ, ನಾನು ಈ ರೀತಿ ಮಾಡಬಾರ್ದಿತ್ತು, ಆದರೆ ದಯವಿಟ್ಟು ಕ್ಷಮಿಸಿ, ನಾನು ಯಾಕೆ ಆ ರೀತಿ ಮಾಡಿದೆ ಅಂದರೆ ಅಷ್ಟೆಲ್ಲ ಹೇಳಿದ್ರು ಕೂಡ ಅವ್ರು ಅರ್ಥ ಮಾಡ್ಕೋತಿರ್ಲಿಲ್ಲ, ಹಾಗಾಗಿ ಕೆಲವೊಮ್ಮೆ ಕಠಿಣವಾಗಿ ಅರ್ಥ ಮಾಡಿಸ್ಬೇಕಾಗತ್ತೆ, ಆ ಒಂದು ಉದ್ದೇಶದಿಂದ ಮಾಡಿಸ್ದೆ ಹೊರತು ನೀವು ಎಂದೂ ಕೂಡ ಅವರಿಂದ ಒಂದು ತರಕಾರಿ ತರಿಸಿಲ್ಲ ಅಂತ ಕೂಡ ಗೊತ್ತದೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂದಾಗ ಹೌದು ನಮ್ಮ ಮಗಂಗೆ ಸುಮ್ಮನೆ ಹೇಳಿದ್ರೆ ಬಗ್ಗೋದಿಲ್ಲ ಕುಸುಮ, ಭಾಗ್ಯ ಏನು ಮಾಡಿದಾಳೋ ಅದು ಸರಿಯಾಗೇ ಮಾಡಿದಾಳೆ, ನಮ್ಮ ಮಗಂಗೆ ಹಾಗೆ ಬುದ್ಧಿ ಕಲಿಸ್ಬೇಕು ಅಂತ ಕೂಡ ಹೇಳ್ತಾರೆ. ನಂತರ ಇಲ್ಲ, ಇದನ್ನು ಹೀಗೆ ಬಿಟ್ಟರೆ ಆಗೋದಿಲ್ಲ, ಖಂಡಿತ ನಾನು ಏನಾದರೂ ಮಾಡಲೇಬೇಕು, ಒಂದು ಅತಿ ಆಗ್ತದೆ ಅಂತ ಕುಸುಮಾರ ಅನ್ಕೋತಾರೆ. ನಂತರ ಇಲ್ಲಿ ಟೇಬಲ್ ಮೇಲೆ ಎಲ್ಲರೂ ಡೈನಿಂಗ್ ಟೇಬಲ್ ಮೇಲೆ ಕೂತಿದ್ದಾರೆ. ಈ ಕಡೆ ಧರ್ಮ ಅಂಕಲ್ ಅಂತೂ ಎಷ್ಟು ದಿನ ಆಯಿತು ಈ ರೀತಿ ಖುಷಿ ಖುಷಿಯಿಂದ ಮಾತನಾಡಿ ಅಂತ ಹೇಳಿ, ತುಂಬ ದಿನಗಳ ನಂತರ ನೆಮ್ಮದಿಯಿಂದ ಖುಷಿಯಿಂದ ಮಾತನಾಡ್ತಿದ್ವಿ, ಬರೀ ಜಗಳ ಇದೇ ಆಗೋಗ್ತಾ ಇತ್ತು ಅಂತ ಹೇಳ್ತಿದ್ರೆ ಈ ಕಡೆ ಅಕ್ಕ ನಿಮ್ಮ ಹತ್ರ ಏನೋ ಹೇಳೋಕೆ ಕೊಡೋಕೆ ಬಂದಿದ್ದಾಳೆ ಅಂತ ಹೇಳ್ತಾರೆ. ಇದರಿಂದ ಏನಮ್ಮ ಏನೋ ವಿಷಯ ಹೇಳಬೇಕು ಅಂತ ಅಂದ್ಕೊಂಡಿಯಲ್ಲ, ಏನೋ ಅಂತ ಹೇಳ್ತಿದ್ರೆ, ಇವತ್ತು ನನಗೆ ಸ್ಯಾಲ್ರಿ ಬಂತು, ಆ ಸ್ಯಾಲ್ರಿಲಿ ನಿಮಗೆಲ್ಲ ಒಂದು ಪುಟ್ಟ ಕಾಣಿಕೆ ಕೊಡಬೇಕು ಅಂತ ಅಂದ್ಕೊಂಡೆ. ಇವತ್ತು ನಾನು ಇಷ್ಟೆಲ್ಲ ಮಾಡಿದ್ದೀನಿ, ಸಂಬಳ ತಗೋತಿದ್ದೀನಿ ಅಂದರು ಅದಕ್ಕೆ ನಿಮ್ಮ ಬೆಂಬಲದಿಂದ ಮಾತ್ರ ಸಾಧ್ಯ, ಅದಕ್ಕೆ ಕಾರಣಕರ್ತರೆ ನೀವು, ನೀವಿಲ್ಲ ಅಂದಿದ್ರೆ ಇದು ಯಾವುದೂ ಕೂಡ ಆಗ್ತಿರ್ಲಿಲ್ಲ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಅಪ್ಪಂಗೆ ಗಿಫ್ಟ್ ಕೊಡ್ತಿದ್ದಾರೆ. ಈ ಕಡೆ ಏನಿದು ಕೈಗೆ ದುಡ್ಡು ದುಡ್ಡು ಬಂದ ತಕ್ಷಣ ದುಂದು ಮಾಡೋಕೆ ಶುರು ಮಾಡಿಬಿಟ್ಟೆ ಅಂತ ಪೂಜಾ ಹೇಳ್ದಾಗೆ ಮಾತಾಡ್ತಾರೆ ಕುಸುಮ ಅವರು. ಆಗ ಪೂಜಾ ಮುಖನೇ ನೋಡ್ತಾರೆ ಭಾಗ್ಯ. ನಂತರ ಏನಿಲ್ಲ ಆತ ದುಂದು ಅಂತ ಏನಿಲ್ಲ, ಈ ಗಿಫ್ಟ್ ಕೊಡೋದು ನನ್ನ ಕರ್ತವ್ಯ. ನಿಜ ಹೇಳಬೇಕು ಅಂದರೆ ನಾನೇನಾದರೂ ಕೊಡಲಿಲ್ಲ ಅಂದರೆ ಖಂಡಿತ ಅತ್ತಿರೋ ಹೇಳಿ ನಾವು ಒದ್ದಾಗ ಆಗುತ್ತೆ. ಇವತ್ತು ನಾನು ಏನೇ ಮಾಡಿದ್ರು ಅದಕ್ಕೆ ನೀವೇ ಕಾರಣ. ನೀವು ನಾನು ಈ ಮನೆಗೆ ಬಂದಾಗಿಂದ ಸೊಸೆಗಿಂತ ಮಗಳಾಗಿ ನೋಡಿದ್ರಿ, ಅಮ್ಮ ಅಪ್ಪನ ಪ್ರೀತಿ ಕೊಟ್ರಿ, ನನಗೆ ಅಪ್ಪ ಅಮ್ಮನ ಕೊರತೆ ಇಲ್ಲದೆ ಇರೋ ಹಾಗೆ ಮಾಡಿದ್ರಿ, ಅಪ್ಪ ಅಮ್ಮನ ಪ್ರೀತಿನ ಒಂದಿನ ಕೂಡ ನೆನಪಿಸ್ಕೊಳ್ದೇ ಇರೋಗೆ ನೀವಿಬ್ಬರು ಅಪ್ಪ ಅಮ್ಮನ ಸ್ಥಾನ ತುಂಬಿದ್ರು. ಒಂದು ಸೊಸೆ ಮನೆ ಇದ್ದರೆ ಸಾಕು ಅನ್ನೋ ಕಾಲದಲ್ಲಿ ನೀವು ನನ್ನನ್ನು ಸ್ಕೂಲಿಗೆ ಕಳ್ಸಿದ್ರಿ, ಪ್ರತಿ ಹಂತದಲ್ಲೂ ಜೊತೆಲಿದ್ರಿ, ಹಾಗೆ ಪ್ರತಿ ಸಮಯದಲ್ಲೂ ಕೂಡ ನನ್ನ ಪರವಾಗಿ ನಿಂತು ಮಾತಾಡಿದ್ರಿ, ನನ್ನ ಬಿಟ್ಕೊಡ್ಲಿಲ್ಲ ಅಂತ ನಿಮಗೆ ನಾನೇನಾದರೂ ಇದನ್ನು ಮರೆತರೆ ಖಂಡಿತ ದೇವ್ರು ನನಗೆ ಒಳ್ಳೇದು ಮಾಡೋದಿಲ್ಲ ಅಂತ ಹೇಳಿದೆ. ಈ ಕಡೆ ಮಾವಂಗೆ ವಾಚ್ ಕೊಡ್ತಾರೆ, ಅದರಿಂದ ಇದು ನಂಗೆ ತುಂಬಾ ಸ್ಪೆಷಲ್, ಇದಕ್ಕೆ ಬೆಲೆನೇ ಕಟ್ಟೋಕ್ಕಾಗಲ್ಲ ಅಂತ ಮಾವ ಹೇಳ್ತಾರೆ. ತದನಂತರ ಈ ಕಡೆ ಕುಸುಮ ಅವ್ರಿಗೆ ಮತ್ತೊಂದು ಗಿಫ್ಟ್ ಕೊಡ್ತಾರೆ, ಓಲೆ ಕೊಡ್ತಾರೆ. ಓಲೆ ನೋಡಿದೆ ಶೋ ನಂತರ ಏನಿದು ಎಷ್ಟು ಇದಕ್ಕೆ ಎಷ್ಟು ಕೊಟ್ಟೆ, ವೇಸ್ಟ್ ಮಾಡಿಲ್ಲ ತಾನೇ ಅಂದಾಗ, ಅಯ್ಯೋ ಆತ ದುಡ್ಡು ಎಷ್ಟಾದರೂ ಸಂಪಾದನೆ ಮಾಡ್ಬೋದು, ಆದರೆ ನಿಮ್ಮ ಪ್ರೀತಿ ಮುಂದೆ ಬೆಲೆ ಕಟ್ಟಲಿಕ್ಕಾಗತ್ತಾ ಅಂತ ಹೇಳ್ತಿದ್ದಾರೆ. ಇದರಿಂದ ಕಣ್ಣೀರು ತುಂಬ್ಕೊಂಡ್ಬಿಡ್ತಾರೆ ಕುಸುಮ ಅವರು. ಜೊತೆಗೆ ಅಪ್ಕೋತಾರೆ, ನಿನ್ನಂಥ ನನ್ನಂಥ ಅತ್ತೆ ಇದ್ದರೆ ಏನೋ ಗೊತ್ತಿಲ್ಲ, ಆದರೆ ನಿನ್ನಂಥ ಮಗಳು ಈ ಪ್ರತಿ ಮನೇಲೂ ಇರಬೇಕು, ಪ್ರತಿ ಮನೇಲೂ ನಿನ್ನಂಥ ಮಗಳಿದ್ರೆ ಮನೆ ನಂದು ಗೋಕುಲವಾಗಿರತ್ತೆ ಅಂತ ಹೇಳ್ತಾರೆ. ಹೀಗೆ ಇಲ್ಲಿ ಧರ್ಮ ಅಂಕಲ್ ಕಾಲು ಹಿಡಿದು ರೇಗಿಸ್ತಿದ್ದಾರೆ ಈ ಕಡೆ ಕುಸುಮ ಅವ್ರನ್ನ. ಹೌದೌದು, ನಿನ್ನ ಜೊತೆ ಹೆಕ್ಕೊಂಡು ಇಷ್ಟು ವರ್ಷ ಬಂದಿದ್ದಾಳಲ್ವ, ಅವಳು ರಿಯಲಿ ಗ್ರೇಟ್ ಅಂತ ಭಾಗ್ಯ ಬಗ್ಗೆ ಹೇಳ್ತಿದ್ರೆ ಈ ಕಡೆ ಪೂಜಾ ನೀವಿನ್ನೂ ಕೂಡ ಗ್ರೇಟ್ ಮಾವ, ಯಾಕಂದರೆ ಅತ್ತೆ ಜೊತೆ ಜಾಸ್ತಿ ಸರ್ವಿಸ್ ನಿಮ್ಮದೇ ಅಲ್ವಾ ಅಂತ ಹೇಳಿ ಇಲ್ಲಿ ಪೂಜಾ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಸೇರಿಕೊಂಡು ಕುಸುಮ ಆಂಟಿನ ಕಾಲು ಎಳಿತಾ ಇದ್ದಾರೆ. ತದನಂತರ ಈ ಕಡೆ ಮಕ್ಳಿಗೆ ಏನೂ ಕೂಡ ತಂದಿಲ್ವಾ ಅಂತ ಹೇಳಿದಾಗ ಇಲ್ಲ ತಂದಿಲ್ಲ ಅಂತ ಭಾಗ್ಯ ಹೇಳೋದಕ್ಕೆ ಮಕ್ಕಳು ಬೇಜಾರು ಮಾಡಿ ನಂತರ ಈ ಕಡೆ ಮಕ್ಳಿಗೆ ಇಲ್ಲಿ ನೋಡಿ ನಿಮ್ಮದು ಹೊಸ ಬಟ್ಟೆಗಳು ಅಂತ ಭಾಗ್ಯ ತೋರುತ್ತೆ. ತೋರಿಸಿದ ತಕ್ಷಣ ಮಕ್ಕಳು ಬಂದು ಅಮ್ಮನ ಅಪ್ಕೊಂಡು ನಮ್ಗೆ ಗೊತ್ತಿತ್ತು ನಮ್ಮಮ್ಮ ನಮ್ಮನ್ನ ಮರೆಯೋದಿಲ್ಲ, ತಂದೆ ತರ್ತಾರೆ ಅಂತ, ಅಮ್ಮ ತುಂಬ ಚೆನ್ನಾಗಿದೆ, ತುಂಬಾ thanks ಅಂತ ಹೇಳಿ ಬಟ್ಟೆನ ನೋಡಿ ಖುಷಿಪಟ್ಟು ಅಮ್ಮನ ಅಪ್ಕೋತಾರೆ.
ಒಟ್ಟಿನಲ್ಲಿ ನಂದಗೋಕುಲ ಥರ ಇದೆ. ಬಟ್ ತಾಂಡವ್ ಒಬ್ಬರೇ ಒಂದು ಕುಚೇಷ್ಟೆ ಬುದ್ಧಿ ಇಡೀ ಮನೆ ನೆಮ್ಮದಿನ ಹಾಳು ಮಾಡ್ತದೆ ಅಂತ ಹೇಳ್ಬೋದು. ಹಾಗಾಗಿ ತಾಂಡವ್ ಒಳ್ಳೆಯವ್ರು ಆಗ್ತದಾಗೆ ಹ್ಯಾಪಿ ಎಂಡಿಂಗ್ ಕೂಡ ಆಗತ್ತೆ ಕತೆಲಿ. ಬಟ್ ತಾಂಡವ್ ಎರಾವರಿ ಆಡ್ತಾ ಇದ್ದಾರೆ, ಅದಕ್ಕೆಲ್ಲ ಫುಲ್ ಸ್ಟಾಪ್ ಕೊಡೋಕ್ಕೆ ಭಾಗ್ಯ ರೆಬಲ್ ಆಗಿದ್ದಾಳೆ. ಬಟ್ ಮುಂದೆ ಏನಾಗುತ್ತೆ, ಕುಸುಮವ್ರು ಏನಾದರೂ ಜ್ಯೋತಿಷಿಗಳ ಹತ್ರ ಹೋಗ್ತಾರೆ, ಜ್ಯೋತಿಷಿಗಳು ಏನೇ ಹೇಳ್ಬೋದು, ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.